ಎಡೆಗುರಿ ಕಟ್ಟಲು ಬಂದಿದ್ದಾನೆ ರೈತ ನಾಯಕ ಶಂಕರ್.
ಧನ್ಯರ, ನಾ ಹುಡುಕುವ ಬ್ಯಾಟಿ ನಮ್ ಗುಹೆ ಒಳಗೆ ಬಂದ್ ನಿಂತಿದೆ ತಂದೆ.
ರೈತ ನಾಯಕ, ಲೇ ಮಪ್ಪ ರೈತ ನಾಯಕನೇ, ನಿಮ್ಮಂತ ಸಾವಿರಾರು ರೈತ ಕೂಲಿಗಳ ದಂಡೆತ್ತಿ ಬಂದರು. ಈ ರಾಜಕೀಯ ಚದುರಂಗದ ಆಕಾರದಲ್ಲಿ ಮತ್ತೆ ಮತ್ತೆ ಏರಿ ಬಂದರು. ಈ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಕೊರೋನಾ ವೈರಸ್ ನಿಂತ ತಲೆ ಎತ್ತಿ ನಿಂತ ಮಹಾರೋಗ ಎಂಬ ಭ್ರಷ್ಟ ರಾಜಕಾರಣಿಗಳು ಮಟ್ಟ ಹಾಕಲು ಸಾಧ್ಯವಿಲ್ಲ ಖುಷಿ, ಸಾಧ್ಯವಿಲ್ಲ.
ಏ ಮಂತ್ರಿ, ರೈತರನ್ನು ಉದ್ಧಾರ ಮಾಡುವ ನೆಪದಲ್ಲಿ ರೈತ ಜನಾಂಗವನ್ನು ವ್ಯರ್ಥಾನ ಮಾಡಿಕೊಂಡು ಹತ್ತಾಗಿ ಅವರ ನೆತ್ತಿಯನ್ನು ಕುಕ್ಕಿ ರೈತರಿಗೆ ಅನ್ಯಾಯ ಮಾಡುವ ನಿನ್ನಂತ ರಾಜಕಾರಣಿಗೆ ತಕ್ಕ ಪಾಠ ಕಲಿಸುವುದೇ ನನ್ನ ಹಠ.
ಆಟ ಲೇ ರೈತ ಉಳ್ಳು ಹೊಂದಿ, ನೀನು ಈಗ ಜೇನುಗೂಡಿಗೆ ಕಲ್ಲು ಹೊಡೆದು ತಪ್ಪು ಮಾಡಿದ್ದೀಯ. ನಿನ್ನನ್ನು ಹುಡುಕಿಕೊಂಡು ಬಂದು ಕಚ್ಚುವ ಕಾಲ ದೂರವಿಲ್ಲ. ಸುಮ್ಮನೆ ಅವರಿಗೆ ಕಣ್ಣಿಂದ ಕಣ್ಣು ಮರೆಯಾಗ್ಲೇ ಶಂಕ್ರಿಯ.
ಏ ಸೂರ್ಯಕಾಂತ್, ನೀನು ಉರಿಗಣ್ಣಿನ ಹುಲಿ ಆದರೆ ನಾನು ಆ ಹುಲಿಯನ್ನೇ ಪಳಗಿಸಿ ಅದರ ಮೇಲೆ ಸವಾರಿ ಮಾಡಿ ಬರುವ ಹುಲಿಗಳ ರಾಜ ನಾನು.
ಮಂತ್ರಿಗಳೇ, ನಮ್ಮ ವಿರುದ್ಧವಾದ ಸಂಚಿನ ಕತ್ತಿ ಮಸೀತರ ಕೊಂಡಿ ಇವತ್ತು ಕೈಯಲ್ಲಿ ತಗಡಿನ ಕೊಂಡಿ ಹಿಡಿದುಕೊಂಡು ಅರಮನೆ ಒಳಗೆ ಕಾಲಿಡ್ತಾ ಇದ್ದಾನಲ್ಲ ಕೆಟ್ಟ ಜಾತಿಯ ಹಾವು.
ಏ ಚಂದ್ರಕಾಂತ್, ಜಾತಿ ಎತ್ತಿ ಮಾತನಾಡಿದರೆ ನಿಮ್ಮಿಬ್ಬರನ್ನು ನಿಂತ ಜಾಗದಲ್ಲಿ ಈ ರೈತರ ಗಂಡು ಒಳಲಿಂದ ಕೊಚ್ಚಿ ಹಾಕದೆ ಎಚ್ಚರ. ಕೆಳಗಿಳಿಸಿ ಕೊಡಲಿಯನ್ನು ಸುಮ್ಮನೆ ದೊಡ್ಡವರನ್ನು ಎದುರಾಕಿಕೊಂಡು ನಿಂತರೆ ನಿನ್ನ ಜೀವಂತ ಇರಲಾರೆ.
ಮೆಚ್ಚಿದೆ ನಿನ್ನ ಮಾತಿಗೆ. ಕೊಟ್ಟ ಮಾತನ್ನು ಇಟ್ಟ ಗುರಿಯನ್ನು ಹಚ್ಚಿ ಕಟ್ಟಾಗಿ ಪಾಲಿಸುವ ಮನಸ್ಸೆ ಅಂದ್ರೆ ನೀನೊಬ್ಬನೇ. ಲೇ ಶಂಕ್ರಿಯ, ರೈತ ಸಂಘ ಲೀಡರ್ ಎಂದು ಈ ರಾಜ್ಯನ ಆಳುವ ಕೃಷಿ ಮಂತ್ರಿ ಪಟ್ಟಕ್ಕೆ ಕುತ್ತ ತರಲು ಸಾಕಷ್ಟು ಪ್ರಯತ್ನ ಪಟ್ಟಿ. ಆದರೆ ಈ ಹಣವಂತ ದೊರೆಯ ಮುಂದೆ ನಿನ್ನ ಆಸೆಗಳು ಗಾಳಿಗೆ ತೂರಿಕೊಂಡು ಹೋದವು ಅಲ್ವೇ ಶಂಕ್ರ್ಯ?
ಏ ಮಂತ್ರಿ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಮಕ್ಕಳ ಆತ್ಮಿಕೊಂಡ ನಿರ್ಮಿಸಿ ಅಣ್ಣ ತಮ್ಮಂದಿರನ್ನು ದಯಾಳಿಗಳನ್ನಾಗಿ ಮಾಡಿದ ನಿನ್ನ ಶಕುನ ಬತ್ತಿಗೆ ಕ್ಯಾಕರಿಸಿ ಉಯ್ಯ. ಏ ಮಂತ್ರಿ, ನೀನು ನಿಜವಾಗಿಯೂ ದೊಡ್ಡವರ ರಕ್ತಕ್ಕೆ ಹುಟ್ಟಿದವನೇ ಆಗಿದ್ದರೆ ವೈರಿಗಳ ಎದುರಿಗೆ ನಿಂತು ಯುದ್ಧ ಮಾಡಿ ಹೋರಾಡಿ ಗೆಲ್ಲಬೇಕಿತ್ತು. ಆವಾಗ ತಿಳಿಯುತ್ತಿತ್ತು ನಿನ್ನ ಬಣ್ಣ.
ಬಣ್ಣ. ಏ ಸಂಖ್ಯಾ, ನಮ್ಮ ಮಂತ್ರಿಗಳ ಬಗ್ಗೆ ಬಾಯಿಗೆ ಬಂದಂತ ಪೊಗಳಿದರೆ ನಿನ್ನ ಬಾಯಿಗೆ ಬರಬೇಕಾಯ್ತರೆ ಪಟ್ಟಿಯ ಮಗನೇ. ಈ ರಾಜಕಾರಣಿಗಳು ಸಮಯ ಬಂದಾಗ ಸರ್ಪ ಆಗುತ್ತಾರೆ.
ಸರ್ಪ ಏ ಚಂದ್ರಕಾಂತ್, ನಾನು ನೀನು ಸರ್ಪ ಆದರೆ ನಾ ಸರ್ಪಕ್ಕೆ ಮುಂಗುಸಿ ಆಗುತ್ತಾನೆ ಈ ಶಂಕರ್. ಏ ಚಂದ್ರಕಾಂತ್, ನನ್ನ ಗುರಿಗೆ ಅಡ್ಡ ಬರಬೇಡ, ದೂರ ಸರಿ,
ದೂರ ಸರಿ. ನನ್ನನ್ನು ನಂಬಿದವರನ್ನು ಎಂದಿಗೂ ನಡು ನೀರಿನಲ್ಲಿ ಕೈ ಬಿಟ್ಟು ಕೇಕೆ ಹಾಕಿ ನಗೋಡಲ್ಲ ಈ ಚಂದ್ರಕ. ಮಂತ್ರಿಗಳೇ, ನೀವು ಪರ್ಮಿಷನ್ ಕೊಟ್ಟರೆ ಈ ರೈತ ಕುಂಡಿಯನ್ನು ಬೇಟೆಯಾಡಿ ಪರಲೋಕಕ್ಕೆ ಕಳಿಸುತ್ತೀನಿ. ಏನಂತೀರಾ?
ದನ್ಯಾರ, ಈ ಮಗ ಶಂಕರಂದು ಬಹಳ ಉರುಳಿಗಾಗೈತಿ. ಏನಾರ ಮಾಡಿ ಇವನ್ ಕತೆಗ ಒಂದ್ ಅಂತಿಮ ತೀರ್ಪು ಆಗ್ಬಿಟ್ಟಿರ್ತಾನೆ.
ಏ ಮುದಡ, ನಿಮ್ಮ ತರ ದೇಶಕ್ಕೆ ಹಣ್ಣು ಹಾಕುವ ನೇಗಿಲ ಯೋಗಿಗೆ ಮನೆಗೆ ಕಣ್ಣು ಹಾಕಿ ಮನೆ ಸುಡುವ ಕೆಲಸ ಮಾಡಿಲ್ಲ ನಾನು. ಲೇ ಮಂತ್ರಿ, ಲೇ ಮಂತ್ರಿ, ನಾನು ತೊಟ್ಟಾಟ ಬಿಡುವುದಿಲ್ಲ ಈ ಶಂಕರ್. ನುಡಿದಿದ್ದನ್ನು ಸಾಧಿಸಿ ತೋರಿಸುವುದೇ ಈ ಶಂಕರನ ಎದೆಗಾರಿಕೆ.
ಎದೆಗಾರಿಕೆ ಅಣ್ಣ, ಎಂದು ನಿನ್ನ ಹೆಂಡತಿ ಮೇಲೆ ಕಣ್ಣು ಹಾಕಿದೆಯೋ ಅಂದೇ ನಿನ್ನ ಎದೆಗಾರಿಕೆ ಸತ್ತು ಸುಡುಗಾಡ ಸೇತು ಈ ಸಮಾಜದಲ್ಲಿ. ಸುಮ್ಮನೆ ದೊಡ್ಡವರು ಹೆಸರು ಹಾಕಿಕೊಂಡು ನಿಂತರೆ ನೀನು ಜೀವಂತ ಇರಲಾರೆ.
ಸಮಾಜ ಲೇ ತಮ್ಮ, ಯಾರಿಗೆ ಬೇಕಾಗಿದೆ ಈ ನಿನ್ನ ಸಮಾಜ? ಗಯ್ಯಾಳಿಗೆ ಪತಿವ್ರತೆ ಎಂದು ಕರೆದು ಪತಿವ್ರತೆಗೆ ಆದರಗೆತ್ತುವನ್ನುವ ನಿನ್ನ ಸಮಾಜ ಇದ್ದು ಸತ್ತಂತೆ. ಲೇ ನಾಗೇಶ, ನನಗೆ ಆದರ ಅಪವಾದವನ್ನು ವರಿಸಿದೆ, ಇನ್ನೊಬ್ಬನಿಗೆ ಕಳುವಿನ ಅಪವಾದವನ್ನು ವರಿಸಿದೆ. ಆದರೆ ನೀನು ನಿನಗಾಗಿ ದುಡಿದವರಿಗೆ ಹೆಗಲಾಗುತ್ತೇನೆಂದು ನಾವು ನಂಬಿದ್ದೆವು. ಆದರೆ ನೀನು ಎತ್ತ ತಾಯಿ ಹತ್ರ ತಂಡದಲ್ಲಿ ಬಿದ್ದುವ ಈ ಕಾನೂನು ಸರ್ಪಗಳಿಗೆ ಹಾಸಿಗೆ ಹಾಸುತ್ತೆ ಎಂದು ನಾನು ಭಾವಿಸಿರಲಿಲ್ಲ.
ಅಣ್ಣ, ನನ್ನ ಮುಂದಿನ ಭವಿಷ್ಯ ಹೇಳಲು ನೀನು ದೊಡ್ಡವನಲ್ಲ. ನೀನು ಇಲ್ಲದೆ ಹೋದರೆ ಸರಿ, ಇಲ್ಲವಾದರೆ ಒಡ ಹುಟ್ಟಿದ ಅಣ್ಣನೆಂಬುದು ಮರೆತು ಎದೆ ಮೇಲೆ ನಾನೇ ಒತ್ತು ಹೊರೆ ಹಾಕಬೇಕಾಗುತ್ತದೆ. ಎಚ್ಚರ.
ಲೇ ತಮ್ಮ, ಲೇ ತಮ್ಮ, ಹುಲಿಯಂತೆ ಹೋರಾಡುವವರು ದುಷ್ಟರ ಕುಲದಲ್ಲಿ ನಿನ್ನಂತ ಒಬ್ಬ ಏಡಿ ಹುಟ್ಟಿದರೆ ನಾವು ಇದ್ದು ಸತ್ತಂತೆ. ಲೇ ನನ್ನ ತಮ್ಮನನ್ನು ಮುಂದಿಟ್ಟುಕೊಂಡು ನೀನಾಡುವ ನಾಟಕ ಇನ್ನೇನು ಬಹಳ ದಿವಸ ನಡೆಯುವುದಿಲ್ಲ. ನೀನು ರೈತರ ಬದುಕಿನಲ್ಲಿ ಆಡುತ್ತಿರುವ ರಂಗು ರಂಗಿನ ನಾಟಕವನ್ನು ಇದೇ ಸಮಸ್ತ ರಾಜ್ಯದ ಜನತೆ ಮುಂದೆ ಈ ರೈತರ ಗಂಡು ಒಡಲಿಂದ ನಿರ್ರುಂಡ ಹಾರಿಸುವೆ. ಎಚ್ಚರ!
ಎಚ್ಚರ. ಲೇ, ತುತ್ತು ಕೂಳಿಗಾಗಿ ಭೂಮಿಯಲ್ಲಿ ಬೆವರು ಕಿತ್ತು ಬರುವ ದುಡಿಯುವ ರೈತ ಕುಂಡಿ, ಹಣದ ಒಳೆಯಲ್ಲಿ ಮೈ ತೊಳೆದುಕೊಂಡು ಬಂಗಾರದ ತಾಟಿ ಮುಷ್ಕನ್ನ ಭೋಜನ ಮಾಡುವ ಈ ಮಂದಿಯ ರುಂಡವನ್ನು ಈ ಸಮಾಜ ಜನತೆಯ ಮುಂದೆ ಕಡಿಯುವ ಮುನ್ನವೇ ನಿನ್ನನ್ನು ಯಮಲೋಕಕ್ಕೆ ಕಳಿಸಿಕೊಡ್ತಾನೆ ಈ ನರವ್ಯಾಘ್ರ.
ಸರ್, ನಮ್ಮ ಅಣ್ಣನಿಗೆ ನಾನು ಯಾವ ರೀತಿ ಪಾಠ ಕಲಿಸಬೇಕೆನ್ನುವುದು.